ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ವೀಡಿಯೋ ಮಾಡ್ತಾ ಇರೋದು, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಡೈಲಿ ವೀಡಿಯೋ ಹಾಕ್ತಾನೆ ಇರ್ತೀನಿ. ವೀಡಿಯೋನ ಕೊನೆವರೆಗೂ ನೋಡಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಿದು ಏನು ವಿಚಾರ ಅಂತಂದರೆ, Bigg Boss ಮನೆ ಬಗ್ಗೆ ವಿಚಾರದ ಬಗ್ಗೆ ಇದು. Bigg Boss ನೋಡೋದೇ ನಮ್ಮ ಕರ್ನಾಟಕದಲ್ಲಿ 0.75% ಗಿಲ್ಲಿಯಿಂದನೇ. ಏನಕ್ಕಪ್ಪ ಅಂತಂದರೆ, Bigg Boss ಮನೇಲಿ ಸದ್ಯಕ್ಕೆ ಗಿಲ್ಲಿ ಒಬ್ಬರೇ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದು. ಅದು ಬಿಟ್ಟರೆ ಆಲ್ಮೋಸ್ಟ್ ಯಾರೂ ಇಲ್ಲ ಅಂದ್ಕೊಳ್ತೀನಿ. ಅದು ಬಿಟ್ಟರೆ ಅವ್ರಿಗೆ ಫೈಟರ್ ಆಗಿರೋದು ಅಶ್ವಿನಿ ಗೌಡ. ಆದ್ರೂ ಗಿಲ್ಲಿನೇ ಮನೆಗೆ ಒಳ್ಳೆ ಕಂಟೆಂಟು ಮತ್ತು ಎಂಟರ್ಟೈನ್ಮೆಂಟು ಕೊಡ್ತಾ ಇರೋದು. ಮತ್ತು ಗಿಲ್ಲಿ ಮತ್ತು ಕಾವ್ಯ ಅವರ ಕಪಲ್ಸ್ ಚೆನ್ನಾಗಿದೆ. Bigg Boss ಕೂಡ ಅವರಿಂದನೇ ಸ್ವಲ್ಪ ಚೆನ್ನಾಗಿ ಬರ್ತಾನೇ ಇದೆ. ಅದರಲ್ಲಿ ಒಬ್ಬರು ಈ ರಿಸಾನ್ ಅವರು ಗಿಲ್ಲಿ ಮೇಲೆ ಕೈ ಮಾಡಿದ್ರು ನಿನ್ನೆ ಎಪಿಸೋಡಲ್ಲಿ. ಅವ್ರನ್ನ ಮನೆಯಿಂದ ಆಚೆ ಹಾಕ್ಬೇಕಾ ಬೇಡವಾ ಅಂತ Bigg Boss ಗಿಲ್ಲಿ ನಿರ್ಧಾರದ ಬಗ್ಗೆ ಕೈ ಕೊಡುತ್ತೆ ಅಂತ ಹೇಳವ್ರೆ. ಕಾದು ನೋಡುವ. ಗಿಲ್ಲಿ ಬಗ್ಗೆ ಕೈ ಮಾಡಿದ್ದು ಬಹಳ ತಪ್ಪು. ಏನಕ್ಕಪ್ಪ ಅಂತಂದರೆ, ಅಲ್ಲಿ ಲೈವಾಗಿ ಕಾವ್ಯವ್ರು ಹೇಳಿದ್ದಾರೆ ಲೈವಲ್ಲೇ, ಗಿಲ್ಲಿ ಸ್ಟಾರ್ಟಿಂಗು ಬಕೆಟ್ ಕೇಳಿದ್ದು, ಆದರೆ ಬಕೆಟ್ ಕೊಡು ಅಂತ ರಿಷಾ ನೀರು ಹಿಡ್ಕೊಡು ಕೊಡ್ತೀನಿ ಅಂತ ಗಿಲ್ಲಿಗೆ ಹೇಳಿದ್ಲು. ಗಿಲ್ಲಿ ಸರಿ ಆಯ್ತು ಅಂದ್ಬಿಟ್ಟು ನೀರು ಹಿಡ್ದು ಕೊಟ್ಟ. ಕೊಟ್ಟಾದಮೇಲೆ ಬಾಗ್ಲು ಹಾಕ್ಕೊಂಡು ಲೇಟ್ ಆಯಿತು, ಬಂದು ಬರಲಿಲ್ಲ. ಅದಕ್ಕೆ ಗಿಲ್ಲಿ ನೀ ಕೊಡಲಿಲ್ಲ ಅಂತಂದರೆ ಏನು ಮಾಡ್ಬೇಕು ಅದು ಮಾಡ್ತೀನಿ ಅಂತ ಆ ಬಟ್ಟೆನ ತಂದು ಅಲ್ಲ ಮುಂದ್ಗಡೆ ಹಾಕ್ತಾ ಅಂತಂದರೆ ವಾಶ್ರೂಮಲ್ಲಿ ಮುಂದ್ಗಡೆ ಹಾಕಿದ್ದು. ಅಲ್ಲಿ ಏನೂ ತೇವ ಗಿವ ಏನೂ ಇರಲಿಲ್ಲ. ಹಾಕ್ತಾ ರಿಷಾ ಅದನ್ನೇ ಇದು ಅಂದ್ಕೊಂಡು ಗಿಲ್ಲಿ ಮೇಲೆ ಕೈ ಮಾಡಿದ್ಲು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ಲು. ಅದನ್ನ ಮಾಡೋಂಗಿಲ್ಲ. Bigg Boss rules and regulation ಅವಳೂ ಸಹ ತಿಳ್ಕೊಂಡೇ ಬಂದಿರೋದು. Bigg Boss ಸುಮ್ಮನೆ ಯಾರ ಮೇಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗೆ ಅವಕಾಶ ಕೊಟ್ಟಿಲ್ಲ. ಆದರೆ ರಿಷಾ ಗೌಡ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಅದು ನಮ್ಮ ಗಿಲ್ಲಿ ಮೇಲೆ. ಗಿಲ್ಲಿ ನಮ್ಮ ಗಿಲ್ಲಿ ಬಿಡ್ತಾನ? ಆಲ್ರೆಡಿ ನಿನ್ನೆ ಎಪಿಸೋಡಲ್ಲಿ ರಿವೆಂಜ್ ಅಂತೂ ತಗೊಂಡು ಆಯಿತು, ನೀವೆಲ್ಲ ನೋಡಿದ್ದೀರ. ಗಿಲ್ಲಿ ಅಕಸ್ಮಾತ್ ಗಿಲ್ಲಿ ಎಲ್ಲರೂ ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ತಾ ಇರೋದು. ಗಿಲ್ಲಿ ಹೊಂಟೋದ್ರೆ ಆಲ್ಮೋಸ್ಟು ನಾವೇ ಇನ್ನೂ ಸ್ವಲ್ಪ ದಿನಗಳ ಕಾಲ ಉಳಿಬೋದು ಅಂತ. ಆದರೆ ಅವ್ರಿಗೇನು ಗೊತ್ತು, ಗಿಲ್ಲಿನ ಎಷ್ಟು ಟಾರ್ಗೆಟ್ ಮಾಡ್ತಾರೆ ಅಷ್ಟು ಮೇಲಕ್ಕೆ ಬರ್ತಾ ಇದ್ದಾನೆ ಅಂತ ಅವ್ರಿಗೂ ಗೊತ್ತಿಲ್ಲ. ನಮ್ಮ ಸಪೋರ್ಟು ಗಿಲ್ಲಿಗೇನೆ. ಮತ್ತು ಇವರು ಯಾರಪ್ಪ, ಮತ್ತು ರಿಷಾ ಮೇಲೆ ನಮ್ಮ ಸೂರಜ್ ಬ್ರೋ ಅವರು ಒಳ್ಳೆ ರೋಸ್ಟ್ ಮಾಡಿದ್ದಾರೆ. ರೋಸ್ಟ್ ಅಂತೂ ಚೆನ್ನಾಗಿ ಇಷ್ಟ ಇದು, ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ರೋಸ್ಟು. ನಮ್ಮ ಗಿಲ್ಲಿ ಅಣ್ಣ ಅಂತೂ ಫುಲ್ಲು ಖುಷಿಯೋ ಖುಷಿ ಹಂಗಾಗ್ಬಿಟ್ಟಿದೆ ಮಾತ್ರ. ಒಂಥರ ಗಿಲ್ಲಿ ಟಾರ್ಗೆಟ್ ಮಾಡಿದ್ರೆ ಬೇರೆ ಕಡೆ ಇನ್ಯಾರನ್ನೂ ಟಾರ್ಗೆಟ್ ಮಾಡ್ಬೋದು, ಬೇರೆಯವ್ರನ್ನೂ ಟಾರ್ಗೆಟ್ ಮಾಡ್ಬೋದು. Bigg Boss ನೋಡೋದೇನೆ 3/4% ಗಿಲ್ಲಿಗೋಸ್ಕರನೇ. ಗಿಲ್ಲಿ ಇಲ್ಲ ಅಂತಂದರೆ ಆ TRP king ನಮ್ಮ ಗಿಲ್ಲಿ ಹೇಳ್ಬೇಕಂತಂದರೆ ಬಿಗ್ ಬಾಸ್ಗೆ. ನನ್ನ ಪ್ರಕಾರ ಈ ಸೀಸನು ನಮ್ಮ ಗಿಲ್ಲಿನೇ ಗೆಲ್ಲೋದು ಅಂತ ನನ್ನ ಪ್ರಕಾರ, ನನ್ನ ಅನಿಸಿಕೆ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ನೋಡವ. ಇವತ್ತು ಯಾವ ಥರ ಆಡ್ತಾರೆ ಏನು ಹಿಂಗೆ ಅಂತಂದರೆ ಈ ವಾರ ಪೂರ್ತಿ ಯಾವುದೇ ಟಾಸ್ಕ್ ಇಲ್ಲ. ಹಂಗೆ ನಮ್ಮ ಕಿಚ್ಚ ಭಾಷೆ ಎಲಿಮಿನೇಟ್ ಮಾಡಿಬಿಟ್ಟಿದ್ದಾರೆ, ನಾಮಿನೇಟ್ ಮಾಡಿದ್ದಾರೆ ಎಲ್ಲರೂ ಸಹ. ಏನೂ ಟಾಸ್ಕ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅವ್ರ ಆಟ ಅವ್ರು ಆಡ್ತಾ ಇರ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಈ ವಾರ ಮಾತ್ರ ಎಲ್ಲ ನಾಮಿನೇಟ್ ಆಗಿದ್ದಾರೆ. ಈ ವಾರ ಯಾರು ಹೋಗ್ತಾರೆ ಏನೂ ಡೀಟೇಲಾಗಿ ಗೊತ್ತಿಲ್ಲ. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಈ ವಾರ ಕಮೆಂಟ್ ಮಾಡಿ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ ಬೈ ಬಾಯ್. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ ಅಂತೂ ಮಾಡೋಕೆ ಹೋಗ್ಬೇಡಿ, ಒಳ್ಳೆ ಕಮೆಂಟೇ ಮಾಡಿ. ಈ ಬಡವ್ರ ಮಕ್ಕಳನ್ನು ಸಹ ಬೆಳೆಸಿ ಅಂತ ಈ ವಿಡಿಯೋ ಮುಖಾಂತರ ಕೇಳಿಕೊಂಡು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಫಸ್ಟು ನಾನು ಫೇಸ್ ತೋರಿಸ್ತಾ ವಿಡಿಯೋ ಮಾಡ್ತಾ ಇರೋದು. ಅಲ್ಲದೆ ನಿಮ್ಮ ಸಪೋರ್ಟ್ ನಮ್ಮ ಮೇಲಿರಲಿ. ಓಕೆ, ವಿಡಿಯೋನ ನಾಳೆ ಮಾಡುವ.